Rashtra Kranti News ಗೆ ಸ್ವಾಗತ. ರೈತರ ಹೋರಾಟಕ್ಕೆ ಮಣಿದ ಸರಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ನಿರ್ಧಾರ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಸರ್ಕಾರ ನಿರ್ಧರಿಸಿದ ಬೆನ್ನಲ್ಲೇ ಮುಂಡರಗಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಎದುರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ ರೈತರು.
ಎಲ್ಲ ರೈತರು ತೊಗೊಂಡ್ ನೀವು ತಿನ್ರಿ, ನೀವು ರೈತರು ತೊಗೊಂಡ್ ತಿನ್ರಿ, ಕೈ ಹಿಡ್ಕರಿ ಎಲ್ಲಾರು ಸ್ವೀಟ್.
ಸರ, ಬಾಬಾಣ ತಿನ್ಸ್ರಿ ಮೊದ್ಲ.
ಸ್ವಲ್ಪ ಹೆಂಗಿದ್ದಾರೆ?
ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ರೈತ ಪರ ಸಂಘಟನೆಗಳು ಅನೇಕ ಬಾರಿ ರೈತರ ಬೆಳೆಗಳಿಗೆ ಖರೀದಿ ಕೇಂದ್ರ ಸ್ಥಾಪಿಸುವಂತೆ ಆಗ್ರಹಿಸಿ ರಸ್ತೆ ತಡೆದು, ಮಾರುಕಟ್ಟೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ರು. ಇಂದು ಪ್ರತಿಫಲವೆಂಬಂತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೆರಡು ದಿನದಲ್ಲಿ ಖರೀದಿ ಕೇಂದ್ರ ತೆರೆಯುವಂತೆ ಮಾಹಿತಿ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಆಫೀಸ್ ಮುಂದೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡಿದ್ದಾರೆ ರೈತರು. ಸರ್ಕಾರದ ಈ ನಿರ್ಧಾರಕ್ಕೆ ಅಭಿನಂದನೆ ಸಲ್ಲಿಸಿದ ಅನ್ನದಾತ. ಈ ಸಮಯದಲ್ಲಿ ರೈತ ಮುಖಂಡರು ಆದ ಶಿವಾನಂದ ಇಟಗಿ, ಅಶ್ವಿನಿ ಗೌಡರ್ ಮಾತನಾಡಿ, ರೈತರ ಹೋರಾಟಕ್ಕೆ ಸ್ಪಂದಿಸಿ ಖರೀದಿ ಕೇಂದ್ರ ಸ್ಥಾಪಿಸುವಂತೆ ಸರ್ಕಾರ ಕೈಗೊಂಡ ನಿರ್ಧಾರ ಸ್ವಾಗತಾರ್ಹ ಎಂದಿದ್ದಾರೆ.
ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ 11-11-2025ರಂದು ಮೆಕ್ಕೆಜೋಳ ಮತ್ತು ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಸಂಬಂಧ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಇವತ್ತು ಸಭೆ ಮಾಡಿ ಖರೀದಿ ಕೇಂದ್ರವನ್ನು ತೆರೆಯಲು ಆದೇಶ ಮಾಡಿದ್ದಾರೆ. ಆ ಪ್ರಯುಕ್ತ ಸುಮಾರು ಅಂದಾಜು 8-10 ಲಕ್ಷ ಮೆಟ್ರಿಕ್ ಟನ್ ಅಂತ ಒಂದು ಅಂದಾಜು ಕೇಳ್ಪಟ್ಟಿವಿ. ಅದು ಸುಮಾರು ಹೆಚ್ಚಿಗೆ ಇರ್ಬೋದು. ಆದ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿಗಳಿಗೂ ಕೂಡ ನಾವು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀವಿ. ರೈತರ ಪರವಾಗಿ ಸದಾ ಈಗ ಬೆನ್ನೆಲುಬಾಗಿ ನಿಂತು ನಮ್ಮ ಬೆಳೆ ಹಾನಿಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, ಖರೀದಿ ಕೇಂದ್ರ ಆಗಿರ್ಬೋದು, ಪ್ರಾರಂಭ ಮಾಡಿ ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಮಾಡಿದ್ರೆ ನಮ್ಮ ರೈತರು ಅಭಿವೃದ್ಧಿ ಆಕಾರ, ಇಲ್ಲಕಂದ್ರೆ ಆತ್ಮಹತ್ಯೆಗೆ ಹೋಗ್ಕಾರ. ಆತ್ಮಹತ್ಯೆಗೆ ಹೋಗ್ಕೊಡದಂತೆಯೇ ಸರ್ಕಾರವು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕಂತೇಳಿ ತಮಗೆ ಈ ಮೂಲಕ ಹೇಳ್ತಾ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಈ ರೈತ ಸಮಸ್ತ ರೈತರ ಪರವಾಗಿ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತಾ ವಿಜಯೋತ್ಸವನ ಆಚರಣೆ ಮಾಡಿದ್ವಿ ಸರ್.
ತಮ್ಮ ಹೆಸರು?
ಶಿವ.
1ನೇ ತಾರೀಕು ನವಂಬರ್ ಒಳಗೆ ನಾವು ಮೆಕ್ಕೆಜೋಳ ಬೆಂಬಲ ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳಿ ಹೋರಾಟ ಮಾಡಿದ್ವಿ ಮುಂಡರಗಿ ತಾಲೂಕೊಳಗೆ. ಅದರ ಪರವಾಗಿ ಇವತ್ತು ಏನಾಗೈತೆ ಅಂದರೆ, ಅದು ಪ್ರತಿಫಲವಾಗಿ ಇವತ್ತು ನಾವು ಯಶಸ್ಸನ್ನು ಗೆದ್ದಿದ್ದೀವಿ ಈ ಹೋರಾಟದಲ್ಲಿ ಅಂತ ಹೇಳ್ತೀವಿ. ಯಾಕಂದ್ರೆ ಸರ್ಕಾರ ಏನು ಮಾಡಿದೆ ಅಂತಂದರೆ, ಇಲ್ಲ ಇವತ್ತು ನಮಗೆ ಆದೇಶ ಪ್ರಮಾಣ ಪತ್ರವನ್ನು ಇಲ್ಲ, ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿದ್ದಕ್ಕೆ ಆ ಸರ್ಕಾರಕ್ಕೆ ಹಾಗೂ CM ಸಾಹೇಬ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಕರ್ನಾಟಕ ರೈತರ ಪರವಾಗಿ, ಎಲ್ಲರ ಪರವಾಗಿ ಕೂಡ ಏನಂತಂದರೆ CM Siddaramaiah ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ಥರವಾಗಿ ಯಾರ್ಯಾರು ಹೋರಾಟಕ್ಕೆ ಬಂದಿದ್ದಾರೋ ಪ್ರತಿಯೊಬ್ಬ ರೈತರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಹೋರಾಟಕ್ಕೆ ಸಹಾಯ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಈ ಸಮಯದಲ್ಲಿ ನಾವು ಧನ್ಯವಾದಗಳನ್ನು ಹೇಳ್ತಾ, ಅಶ್ವಿನಿ ಗೌಡ.
ಈ ಸಮಯದಲ್ಲಿ ತಾಲೂಕು ದಂಡಾಧಿಕಾರಿಗಳು ಸೇರಿ ಎಲ್ಲ ರೈತಪರ ಮುಖಂಡರು, ಹೋರಾಟಗಾರರು ಭಾಗವಹಿಸಿದ್ರು. ಮರಿಯಜ್ಜ ಹರಿಜನ.